ಯಾರ್ಯಾರು ಕ್ಯಾಂಡಿಡೇಟ್ಸು ಆಸ್ಪಿರೆಂಟ್ಸ್ ಇದ್ದಾರೆ ಪಟ್ಟಿ ಮಾಡಿದ್ದಾರೆ.
ಲೋಗೋಲೇ ಎಲ್ಲಿ ಇಟ್ಕೊಂಡಿದ್ಯಾ?
ನಾಳೆ ನಾಳಿದ್ದೊಳಗಡೆ ಕೂತ್ಕೊಂಡು NDA candidates 17 ಕ್ಷೇತ್ರದಲ್ಲೂ ಎಲೆಕ್ಷನ್ ಮಾಡ್ತಾರೆ, ಗೆಲ್ತಾರೆ.
ನಿನ್ಗೆ ಇಟ್ಕೊಂಡಿದ್ಯಾ? ಮುಂದಕ್ಕಿಡ. ಕಾಣಿಸಲ್ಲ.
ಸರ್, ಗೊಂದಲ ಇಲ್ವಾ ಸರ್? ಅಂದ್ರೆ
ಒಂದು ಚೂರು ಗೊಂದಲ ಇಲ್ಲ. ಯಾಕೆ ಗೊಂದಲ ಇಲ್ಲ ಅಂದರೆ, ಎಲೆಕ್ಷನ್ ಅಂದರೆ ಫ್ರೀ ಆಗಿದೆ, ನಾಮಿನೇಷನ್ ಅಲ್ಲ. ಎಲೆಕ್ಷನ್ ಸೈಟ್ ತಗೊಳ್ಳೋದು, ಗೆಲ್ಲೋದು, ರೂಲಿಂಗ್ ಪಾರ್ಟಿ ಇರುತ್ತೆ, ಅದ್ರ ವಿರುದ್ಧ ಗೆಲ್ಲೋದು ಗೊಂದಲ ಏನಿಲ್ಲ.
ಹಿಂಗ್ ರಿಪೋರ್ಟ್ರ್ ಹೆಂಗ ಹಿಡ್ಕೊಂಡ್ರೆ ಸರೋಗುತ್ತೆ ಅಂತ ಗೊತ್ತಾಗ್ಬೇಕಲ್ಲ. ಅವ್ರಿಗಿಡ ಲೋಗೋ ನಿನಗೆ ಲೋಗ ಎತ್ತಣ ಆಯ್ತಾ?
ಎಲ್ಲ ಒಟ್ಟಿಗೆ ಕಾಂಗ್ರೆಸ್ಸಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ ಅದೇ ಮಾನದಂಡ.
ಪ್ರಶಾಂತ ಮಾಮ.
ಯಾರ ಒಂದ್ಸಲಿ ತಾಲೂಕು ಆಫೀಸು ಯಾವುದೇ ಆಗಲಿ ಈ ಸರ್ಕಾರಿ ಕಚೇರಿಗಳಿಗೆ ಹೋಗಿ ಬಂದರೆ ಅವ್ರು ಓಟ್ ಹಾಕೋದೇ ನಮ್ಮ.
ರವಣ ಎತ್ತ ಆಯ್ತಾ? ಕಾಣಿಸಲ್ಲ.
ಒಂದ್ ಕಡೆ ಚುನಾವಣಾ ಪ್ರಚಾರ, ಮತ್ತೊಂದು ಕಡೆ ಕಾಂಗ್ರೆಸ್ ಅವ್ರು ಗುದ್ಲಿ ಪೂಜೆಗಳು ಮಾಡ್ತಿದ್ರು ಇವತ್ತಿನ ದಿವಸ.
ಎಲ್ಲರ ಮಾಡ್ಕೋಬೋದು, ಎಲ್ಲರಿಗೂ ಗೊತ್ತಿದೆ ಜನಕ್ಕೆ. ಅತಿ ಹೆಚ್ಚು ಕರ್ನಾಟಕ ಹುಟ್ಟಿದಾಗಿಂದ ಇಷ್ಟು ಭ್ರಷ್ಟಾಚಾರ ಯಾರೂ ನೋಡಲೇ ಇಲ್ಲ. ಜನಗಳು ಯಾವ್ದೋ ಗ್ಯಾರಂಟಿಗಳು ತಗೊಳ್ಳೋದಿರಲಿ, ಹೋಗಿ ಹೋಗಿ ಆ ಲಂಚಗಳು ಕೊಡೋದ್ರಲ್ಲಿ ಸುಸ್ತಾಗಿದ್ದಾರೆ, ಬೈಕಂತಿರ್ತಾರೆ. ಅದೇ ಓಟ್ ಎಲೆಕ್ಷನ್ ಅನುಕೂಲ ಆಗುತ್ತೆ.
ಸರ್, ಅಭ್ಯರ್ಥಿಗಳನ್ನ ಯಾವ ರೀತಿ ಆಯ್ಕೆ ಮಾಡ್ತಾರೆ? ನಾಲ್ಕೈದು ಜನ ಇದಾರಂತ ಒಂದೊಂದು ವಾರ್ಡ್.
ಯಾವ ಮಾನದಂಡ ಅಂತ ನಿಮಗೆ ಗೊತ್ತಿದೆ, ಎಲೆಕ್ಷನ್ ಹಂಗಾಗಿ ಕೂತಿದೆ. ಅಭ್ಯರ್ಥಿಗಳು ಪಕ್ಷಕ್ಕೆ ಲಾಯಲ್ ಆಗಿರ್ಬೇಕು, ಎಕನಾಮಿಕಲಿ ಸ್ಟ್ರಾಂಗ್ ಇರಬೇಕು, ಅದನ್ನೆಲ್ಲ ನೋಡೇ ಮಾಡೋದು. ಜಾತಿವಾರು ಎಲ್ಲ ಜಾತಿಗೂ ಒಂದು ನ್ಯಾಯ ಒದಗಿಸ್ಬೇಕು, ಅದನ್ನೆಲ್ಲ ಕನ್ಸಿಡರ್ ಮಾಡಿ ನಮ್ಮ ಹೈಕಮಾಂಡು ತೀರ್ಮಾನ ಮಾಡಿ.
ಯಾವುದೇ ಚುನಾವಣೆಯಲ್ಲಿ ಲಾಸ್ಟ್ 4 ಡೇಸ್ ಅಲ್ಲ ಸರ್ ಎಲೆಕ್ಷನ್ ಇರೋದು. ಅಂದರೆ ನಾವು ನಾಳೆ ನಾಳೆ ಚುನಾವಣೆ ಇದೆ ಅಂದರೆ ಇವತ್ತು ಸ್ಟಾರ್ಟ್ ಆಗುತ್ತೆ ಮತದಾನ.
ಹಂಗೆ ಸ್ಲೋ ಮಾಡಂಗೂ ಇಲ್ಲ, ಮೊದಲೇ ಜೋರಾಗಿರ್ಬೇಕು. ಹಂಗೆ ಕೊನೆ ದಿನಕ್ಕೆ ಕಾಯ್ಕೊಂಡ್ರೆ ಮೊದಲೇ ಫಿಕ್ಸ್ ಆಗಿಬಿಡ್ತಾರೆ.
ಅಲ್ಲ, ಫಸ್ಟೇ ಎಲ್ಲ ಇದಾಗ್ಬಿಟ್ರೆ ಲಾಸ್ಟಿಗೆ ತೊಂದರೆ ಆಗುತ್ತೆ ಅಂತ, ಕಡಿಮೆ ಆಗ್ಬಿಡುತ್ತೆ ಅಂತ.
ಎಲ್ಲ ಹೇಳಿದ್ದು ಮೊದಲೇ ಯಾವ ರೀತಿ ನಮ್ಮ ಅಪೋನೆಂಟ್ ಮಾಡ್ತಾನೆ ಆ ರೀತಿ ಮಾಡಬೇಕು ಚುನಾವಣೆ. ಕೊನೆ ದಿನಕ್ಕೆ ಕಾಯ್ಕೊಂಡಿದ್ರೆ ಮೊದಲೇ 3 ದಿನಕ್ಕೆ ಮೊದಲೇ ಮುಗ್ಸಾಕಿದ್ರು ಅವರು. ಹಾಗಾಗಿ ಚುನಾವಣೆ ಹೇಳಂಗಿಲ್ಲ ಬಿಡಿ, ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡೋದ್ ಕಡೆಗೆ ನಮಗೆ ನಾಚಿಕೆ ಆಗುತ್ತೆ, ಹಂಗಾಗಿ ಕೂತೀವಿ ಚುನಾವಣೆ.
ಸರ್, ಈಗ ಮಾಲೂರು ವಿಧಾನಸಭೆಗೆ ಕೋರ್ಟಲ್ಲಿ ಇದೆ ಸರ್, ಏನಾಗಿದೆ ಸರ್? ಏನಾದ್ರು ಬೆಳವಣಿಗೆ ಆಗಿದೆ ಸರ್?
ರಿಸರ್ವ್ಡ್ ಫಾರ್ ಆರ್ಡರ್ಸ್ ಅಂತ ಹಾಕೊಂಡಿದ್ದಾರೆ. ಅಂದ್ರೆ ಎಲ್ಲ ನಮ್ಮ ವಾದ ಅವ್ರ ವಾದ ಎಲ್ಲ ಕೇಳಿದ್ದಾರೆ.
ಹಾಂ,
ಜಡ್ಜ್ಮೆಂಟು ಮೋಸ್ಟ್ಲಿ ಈ ವಾರದಲ್ಲೋ 10 ದಿನದಲ್ಲೋ ನ್ಯಾಯಾಧೀಶರು ಅವ್ರಿಗೆ ಸಮಯ ಬೇಕು. ನಮ್ಮ ವಾದ ಅವ್ರ ವಾದನೆಲ್ಲ ಕೇಳಿ ಈ ವಾರದಲ್ಲಿ ಅವರ ಮೋಸ್ಟ್ಲಿ ಅನೌನ್ಸ್ ಮಾಡ್ತಾರೆ.
ಜಡ್ಜ್ಮೆಂಟ್ ಆಗಲ್ಲ, ಬಟ್ ಸೂಚನೆ ಬರುತ್ತೆ ಕೌಂಟಿಂಗ್ ಆ ರೀತಿ.
ಮರು ಎಣಿಕೆಗೆ
ಇಲ್ಲ ಇಲ್ಲ ಇಲ್ಲ, ಜಡ್ಜ್ಮೆಂಟು ಜಡ್ಜ್ಮೆಂಟ್ ಜಡ್ಜ್ಮೆಂಟ್
ಜಡ್ಜ್ಮೆಂಟೇ ಬರುತ್ತಾ? ಮರು ಎಣಿಕೆ
ಮರು ಎಣಿಕೆನೇ ಆಗಿಲ್ಲ.
ನಾನು ಹೇಳ್ತಾ ಇರೋದು ಅರ್ಥ ಆಗ್ತಲ್ಲ. ಜಡ್ಜ್ಮೆಂಟು ಮರು ಎಣಿಕೆ ಮಾಡ್ಬೇಕಾ ಬೇಡ್ಬೇಕಾ ಅನ್ನೋದು ಜಡ್ಜ್ಮೆಂಟ್.
ಆ ರೀತಿ ಜಡ್ಜ್ಮೆಂಟ್.
ಜಡ್ಜ್ಮೆಂಟ್ ಅದು ಮಾಡ್ತಾರೆ. ಮರು ಎಣಿಕೆ ಮಾಡ್ಬೇಕಂದ್ರೆ ಇಷ್ಟು ದಿನದಲ್ಲಿ, ಬೇಡ ಅಂದ್ರೆ ಏನಕ್ಕೆ, ಅದನ್ನ ಜಡ್ಜ್ಮೆಂಟ್ ಅಲ್ಲಿ ಮಾಡಿ. ಅದಾದ್ಮೇಲೆ ನಮಗೆ ಗೊತ್ತಾಗೋದು ಮರು ಎಣಿಕೆ ಯಾವಾಗ ಆಗುತ್ತೆ ಆಗಲ್ವೋ ಅದೆಲ್ಲ ಆಮೇಲೆ ಗೊತ್ತಾಗುತ್ತೆ ಅಲ್ವಾ? ಅಷ್ಟೇ ಸಾಕು.